ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಗೆಜ್ಜೆ ವಸ್ತ್ರವನ್ನು ಮಾಡೋದು ಮತ್ತು ನಾಳೆ ಚಾತುರ್ಮಾಸ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಚಾತುರ್ಮಾಸದಲ್ಲಿ ಲಕ್ಷ ಗೆಜ್ಜೆ ವಸ್ತ್ರ ವ್ರತವನ್ನು ಯಾವ ಥರ ಮಾಡಬೇಕು ಮತ್ತು ಗೆಜ್ಜೆ ವಸ್ತ್ರವನ್ನು ಯಾವ ರೀತಿ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡ್ರಿ. ಮೊದಲು ಈ ಥರ ಹತ್ತಿಯನ್ನು ನಾವು ತೊಗೋಬೇಕು. ಕಾಳ ಹತ್ತಿಯನ್ನಾದರೂ ತೊಗೊಳ್ರಿ, ತೆಗೆದು ಅದನ್ನು ಕಾಳನ್ನು ಸ್ವಚ್ಛ ಮಾಡಿ ಇಟ್ಕೊಳ್ರಿ. ಈ ಥರ ಇದು ಇರುತ್ತೆ ನೋಡ್ರಿ. ಈ ಥರ ಹತ್ತಿನಾದರೂ ತೊಗೊಳ್ರಿ. ಇದು ರೆಡಿ ಹತ್ತಿ ಅಂಗಡೀಲಿ ಸಿಗುತ್ತೆ, ನೀವು ಇದರಿಂದಾದರೂ ಮಾಡ್ಕೋಬೋದು. ಒಂದು ಲಕ್ಷ ಗೆಜ್ಜೆ ವಸ್ತ್ರವನ್ನು ನಾಲ್ಕು ತಿಂಗಳಲ್ಲಿ ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡ್ರಿ. ಇದು ನಾಳೆ ಏನಪ್ಪ ಅಂತಂದ್ರೆ ಶಯನಿ ಏಕಾದಶಿಯಿಂದ ಆಷಾಢ ಏಕಾದಶಿಯಿಂದ ಪ್ರಾರಂಭವಾಗಿ ಉತ್ಥಾನ ದ್ವಾದಶಿವರೆಗೂ ನಾಲ್ಕು ತಿಂಗಳ ಕಾಲ ಈ ಒಂದು ವ್ರತವನ್ನು ಮಾಡ್ತಾರೆ. ಬೇರೆ ಬೇರೆ ಇದೆ, ರಂಗೋಲಿ ವ್ರತ ಇದೆ, ಮತ್ತು ಬತ್ತಿ ವ್ರತ, ಈ ಥರ ಎಲ್ಲ ಇರ್ತವೆ. ಇವತ್ತು ನಾನು ಹೇಳ್ತಾ ಇರೋವಂಥದ್ದು ಲಕ್ಷ ಗೆಜ್ಜೆ ವಸ್ತ್ರ ವ್ರತ. ಈ ಒಂದು ವ್ರತ ನೋಡ್ರಿ, ಕೆಲವು ನಿಯಮಗಳು ಇರ್ತಾವೆ. ಅವು ಏನೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡ್ರಿ. ಈ ಥರ ಹತ್ತಿಯೊಳಗೆ ನೀವು ಎರಡು ಭಾಗವನ್ನು ಮಾಡ್ಕೊಳ್ರಿ. ಅಂದರೆ ಈಸಿ ಆಗುತ್ತೆ ನಿಮ್ಗೆ ಕಲಿಯೋಕ್ಕೂ ಈಸಿ, ಮಾಡೋಕ್ಕೂ ಈಸಿ. ಅತ್ಯಂತ ಸರಳವಾಗಿ ನಾವು ಗೆಜ್ಜೆ ವಸ್ತ್ರವನ್ನು ಮನೆಯಲ್ಲಿನ ಮಾಡಿ ದೇವರಿಗೆ ಸಮರ್ಪಣೆಯನ್ನು ಮಾಡುವಂಥದ್ದು ನೋಡ್ರಿ. ಈ ಥರ ಭಾಗ ಮಾಡಿಕೊಂಡು ನಾನು ಆ ಕಡೆ ಹಿಂದೆ ಒಂದು ಪ್ಲೇಟಲ್ಲಿ ಆ ಉಂಡೆಯನ್ನು ಇಟ್ಕೊಂಡಿದ್ದೀನಿ. ಅದನ್ನು ಎಳ್ಕೊಂಡು ಎಳ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿರಿ ಈ ಥರ ಹತ್ತಿನ. ಇದನ್ನು ಏನಪ್ಪ ಅಂತಂದರೆ ಬೆಳಗ್ಗೆ ನೀವು ಆಷಾಢ ದಶಮಿ ದಿವಸನ ಹಿಡಿಬೋದು, ನಾಳೆಯಿಂದನೂ ಶುರು ಮಾಡ್ಬೋದು ಈ ಒಂದು ವ್ರತವನ್ನು. ಇದಕ್ಕೆ ನೋಡ್ರಿ, ಈ ಒಂದು ಚಾತುರ್ಮಾಸದೊಳಗೆ ಪ್ರದಕ್ಷಿಣೆ ವ್ರತ ಹಿಡಿತಾರೆ, ಮತ್ತು ಲಕ್ಷ ನಮಸ್ಕಾರ, ಮತ್ತು ಲಕ್ಷ ಪ್ರದಕ್ಷಿಣೆ, ಮತ್ತು ಏನಪ್ಪ ಅಂದರೆ ಈ ಲಕ್ಷ ಗೆಜ್ಜೆ ವಸ್ತ್ರ, ಆಮೇಲೆ ಚಾತುರ್ಮಾಸ ಬತ್ತಿ, ಈ ಥರ ಎಲ್ಲ ಇರುತ್ತೆ ನೋಡ್ರಿ. ಈ ಥರ ಶುರು ಆಗುತ್ತೆ ನೋಡ್ರಿ. ಈ ಥರ ಫಸ್ಟ್ ನೀವು ಆ ಒಂದು ಎಳೆಯನ್ನು ಕೈಯಿಂದ ಈ ಥರ ಹೊಸ್ಕೋಬೇಕು. ಹೊಸ್ಕೊಂಡು ಆ ನಂತರ ನೀವು ಏನು ಮಾಡಬೇಕಪ್ಪ ಅಂದ್ರೆ, ನೀವು ಇನ್ನೂ ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋಬೋದು, ದಪ್ಪ ಬೇಕಂದ್ರೆ ದಪ್ಪ ಮಾಡ್ಕೋಬೋದು. ಹಸಿ ಹಾಲನ್ನು ಇಟ್ಕೊಂಡು ನೋಡಿರಿ, ಅರಶಿನ ಕುಂಕುಮ ಮತ್ತು ಹಸಿ ಹಾಲು. ಹಸಿ ಹಾಲನ್ನು ತೊಗೊಂಡು ನೀವು ಅದಕ್ಕೆ ಹಚ್ಕೊಂಡು ಗೆಜ್ಜೆಯನ್ನು ಒಂದೊಂದೊಂದೊಂದು ಗೆಜ್ಜೆಯನ್ನು ಮಾಡ್ಕೊತ ಹೋಗಬೇಕು. ಹತ್ತಿ ಕ್ಲೀನಾಗಿರ್ಬೇಕು ನೋಡ್ರಿ. ಯಾರು ಒಂದು ಲಕ್ಷ ಗೆಜ್ಜೆ ವ್ರತವನ್ನು ಮಾಡ್ತೀರೋ ಅವರು ಈ ಒಂದು ನಾಲ್ಕು ತಿಂಗಳು ಮಾಡ್ಬೋದು. ಒಂದು ಗೆಜ್ಜೆ ಮತ್ತು ಹದಿನೆಂಟು ಗೆಜ್ಜೆ ವಸ್ತ್ರವನ್ನು ಮಾಡಿ ಅದನ್ನು ಕೂಡ ನೀವು ಒಂದಂತ ಕನ್ಸಿಡರ್ ಮಾಡ್ಕೋಬೋದು. ಹೆಂಗಂತ ತೋರಿಸ್ತೀನಿ ನೋಡಿರಿ ಈ ವಿಡಿಯೋದೊಳಗೆ. ಆ ನಂತರ ಅದಕ್ಕೆ ಅರಶಿನ ಕುಂಕುಮ ಹಚ್ಚಿ ನೀವು ಕುಂಕುಮನ ಹಚ್ಚೋದು. ಮತ್ತು ರೆಡಿ ಆದಮೇಲೆ ಏನಪ್ಪ ಅಂದ್ರೆ ಲಕ್ಷ್ಮೀನಾರಾಯಣರ ಒಂದು ಪ್ರತಿಮೆಗೆ ಏರಿಸ್ರಿ, ಇಲ್ಲ ಅಂದ್ರೆ ಇದನ್ನು ತುಳಸಿ ಗಿಡದ ಹತ್ರನೂ ಕೂಡ ಏರಿಸ್ಕೋಬೋದು. ನೋಡಿರಿ ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಹಿಂಗೆ ನಿಧಾನಕ್ಕೆ ಸ್ವಲ್ಪ ಹಾಲು ಹಚ್ಕೊಂಡು ಆಮೇಲೆ ಸ್ವಲ್ಪ ಏನಂದರೆ ಕುಂಕುಮವನ್ನು ಹಚ್ಕೊಂಡು ಸ್ವಲ್ಪ ಕೆಳಗಡೆ ಎಳಿಬೇಕು. ಈ ಥರ ಹೇಳಕ್ಕೆ ಬರಲ್ಲ, ಬಟ್ ತೋರಿಸ್ತೀನಿ ನೋಡಿರಿ. ಈ ಥರನ ನಿಧಾನಕ್ಕೆ ಹಾಕೊಂತ ಮಾಡ್ಕೊಂಡು ಹೋಗಬೇಕು. ಒಂದೊಂದು ಕವಡೆ ಅಂತಾರೆ ನೋಡ್ರಿ ಇದಕ್ಕೆ, ಒಂದೊಂದು ಗೆಜ್ಜೆ ಅಂತಾರೆ. ಅಲ್ಲಿ ಮಧ್ಯದಲ್ಲಿ ನಾವು ಕೆಂಪು ಹಚ್ಚಿದ ಮೇಲೆ ಬರುತ್ತೆ ನೋಡ್ರಿ, ಅದಕ್ಕೆ ಒಂದೊಂದು ಗೆಜ್ಜೆ ಅಂತಾರೆ. ಈ ಒಂದೊಂದು ಗೆಜ್ಜೆನ ಏನಪ್ಪ ಅಂದ್ರೆ ಒಂದೊಂದೇ ಕನ್ಸಿಡರ್ ಮಾಡಿ ನಾವು ಒಂದು ಲಕ್ಷವನ್ನಾದರೂ ಮಾಡ್ಬೋದು. ಅಥವಾ ನಾವು ಈ ಹದಿನೆಂಟು ಗೆ ಏನು ಗೆಜ್ಜೆ ಇರ್ತಾವೆ ನೋಡ್ರಿ, ಕವಡೆನೂ ಅಂತಾರೆ, ನಮ್ಮ ಮಧ್ಯೆ ಕವಡೆ ಥರ ಇರ್ತಾವಲ್ಲ, ಕವಡೆನ ಅಂತಾರೆ, ಗೆಜ್ಜೆನ ಅಂತಾರೆ. ಆ ಥರ ಹಿಂಗೆ ನೋಡ್ರಿ ಒಂದೊಂದು ಒಂದೊಂದು ಮಾಡಿಕೊಂಡು ನೀವು ಅದನ್ನು ಒಂದು ಲಕ್ಷ ಅಂತ ಕನ್ಸಿಡರ್ ಮಾಡ್ಬೋದು. ಅಥವಾ ಹದಿನೆಂಟು ಹದಿನೆಂಟನ್ನು ಮಾಡಿಕೊಂಡು ಮೇಲೆ ಎರಡು ವಸ್ತ್ರವನ್ನು ಹಾಕಿ ಹದಿನೆಂಟು ಪ್ಲಸ್ ಎರಡು ಅಂತಲೇ ಹೇಳ್ತಾರೆ. ಅದಿಷ್ಟನ್ನು ಸೇರಿ ನೀವು ಒಂದು ಅಂತ ಕನ್ಸಿಡರ್ ಮಾಡಿ ಆ ಥರ ನೀವು ಒಂದು ಲಕ್ಷನಾದರೂ ಹಾಕ್ಕೋಬೋದು. ಅಥವಾ ಒಂದೊಂದೇ ಕವಡೆಯನ್ನು ಎಣಿಸ್ಕೊಂಡು ನೀವು ಒಂದು ಲಕ್ಷ ಅಂತ ಮಾಡ್ಬೋದು. ಅಂದರೆ ನೀವು ಒಂದೊಂದು ಕವಡೆ ಅಂತ ಎಣಿಸ್ಕೊಂಡ್ರೆ ಪ್ರತಿನಿತ್ಯ ಒಂದು ಸಾವಿರನಾದರೂ ನೀವು ಮಾಡಿದ್ರೆ ನಾಲ್ಕು ತಿಂಗಳಾಗೋಷ್ಟರಲ್ಲಿ ನಿಮಗೆ ಒಂದು ಲಕ್ಷ ಆಗುತ್ತೆ. ಮತ್ತು ನೀವು ಚಾತುರ್ಮಾಸದಲ್ಲಿ ಮಾತ್ರ ಮಾಡಬೇಕಾ ಅಂತ ಕೇಳೋದಾದರೆ ಆಮೇಲೇನು ಕೂಡ ನೀವು ಈ ಒಂದು ವ್ರತವನ್ನು ಹಿಡಿಬೋದು, ಏನಂತ ಇದು ತೊಂದರೆ ಏನಿಲ್ಲ. ಬಟ್ ಈ ಮಂತಲ್ಲಿ ನೀವು ಶುರು ಮಾಡಿಕೊಂಡ್ರೆ ನಾಲ್ಕು ತಿಂಗಳಲ್ಲಿ ಒಂದು ಲಕ್ಷ ಗೆಜ್ಜೆ ವಸ್ತ್ರದ ಒಂದು ವ್ರತ ಕಂಪ್ಲೀಟ್ ಆಗುತ್ತೆ ನೋಡಿರಿ. ಆ ನಂತರ ಇದನ್ನು ನಾವು ದೇವರ ಪ್ರತಿಮೆಗೆ ಏರಿಸಿ ದಿನಕ್ಕೆ ಒಂದು ಸಾವಿರನಾದರೂ ಮಾಡಬೇಕು, ಅಂದ್ರೆ ಮುಗಿತೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇದನ್ನು ಊಟಕ್ಕಿಂತ ಮುಂಚೆನೇ ಆದಷ್ಟು ಮಾಡಿದ್ರೆ ಒಳ್ಳೆಯದು. ಮತ್ತು ಸೋಮವಾರ ದಿವಸ, ಅಮಾವಾಸ್ಯೆ ದಿವಸ ಮತ್ತು ಗ್ರಹಣ ಇಂಥ ಟೈಮ್ನೊಳಗೆ ಮಾಡುವಂಗಿಲ್ಲ. ಆದ್ರೆ ನಾಳೆ ದಿವಸ ಐತಂದರೆ ನೀವು ಇವತ್ತೇ ಒಂದಷ್ಟು ಎಕ್ಸ್ಟ್ರಾ ಮಾಡಿ ಇಟ್ಕೋಬೇಕು. ಮತ್ತು ಈ ಥರ ಒಂದು ಇದು ನೋಡಿರಿ ಗೆಜ್ಜೆ ವಸ್ತ್ರವನ್ನು ಮಾಡುವಂಥದ್ದು. ನನ್ನ ಮಗ ಒಂಚೂರು ಟ್ರೈಪಾಡ್ ಏನೋ ಇದು ಮಾಡ್ದೆ ಇಲ್ಲಿ. ಈ ಥರ ಮಾಡಿದ್ರೆ ನೀವು ನಾಲ್ಕು ತಿಂಗಳಲ್ಲಿ ಒಂದು ಲಕ್ಷ ಗೆಜ್ಜೆ ವಸ್ತ್ರದ ಒಂದು ವ್ರತ ಮುಗಿತೈತಿ. ಹದಿನೆಂಟು ಗೆಜ್ಜೆ ಈಗ ಕೂಡಿಸಿದ್ದೀನಲ್ಲ, ಈ ಥರ ಹದಿನೆಂಟು ಗೆಜ್ಜೆ ಇದ್ದು ಆ ಕಡೆ ಈ ಕಡೆ ಎರಡು ಕಡೆನೂ ನೀವು ಏನಂದರೆ ಅದಕ್ಕೆ ಇನ್ನೊಂದು ಏನಂತಾರೆ ವಸ್ತ್ರನೂ ಅಂತಾರೆ, ಮತ್ತು ಕಂಚುಕ ಅಂತಾರೆ ನೋಡಿರಿ. ಆ ಕಡೆ ಈ ಕಡೆ ರೌಂಡಾಗಿ ಎರಡು ಅಂಟಿಸ್ಬಿಟ್ಟು ಇದನ್ನು ಸೇರಿಸಿ ಎಲ್ಲ ಸೇರಿಸಿ ನೀವು ಒಂದಂತ ಕನ್ಸಿಡರ್ ಮಾಡ್ಕೋಬೋದು. ಸ್ವಲ್ಪ ಕಷ್ಟ ಆದ್ರೂ ಫ್ರೀ ಇದ್ದಾಗ ಮಾಡಿ ಇಟ್ಕೊಂಡು ಪ್ರತಿನಿತ್ಯ ದೇವರಿಗೆ ನೀವು ಹಚ್ಚಿದರೆ ಏನಪ್ಪ ಅಂದರೆ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಭಗವಂತನಿಗೆ ಈ ಒಂದು ಅನುಸಂಧಾನ ಮಾಡಿಕೊಂಡು ನೀವು ಮಾಡ್ಬೋದು. ನೀವು ಯಾವ ಥರ ಅಂತ ಮನಸ್ಸಲ್ಲಿ ಅಂದ್ಕೊತೀರ ಆ ಥರ ನೀವು ಈ ಒಂದು ಗೆಜ್ಜೆ ವಸ್ತ್ರದ ತಯಾರಿಯನ್ನು ಮಾಡ್ಕೊಳ್ಳೋದು ನೋಡಿರಿ. ಆ ಥರ ಮಾಡಿದ್ರೆ ಒಂದು ಲಕ್ಷ ಆಗುತ್ತೆ ದಿನಕ್ಕೊಂದು ಸಾರಿ ಮಾಡಿದ್ರೆ. ಮತ್ತು ಹದಿನೆಂಟು ಗೆಜ್ಜೆಗೆ ಏನಪ್ಪ ಅಂದ್ರೆ ಒಂದು ವಸ್ತ್ರ ಬೇರೆ ಟೈಮಲ್ಲಿ ಕೂಡ ನೀವು ಮಾಡ್ಕೋಬೋದು. ಮತ್ತು ರೂ ಇದ್ರದ್ದು ಒಂದಷ್ಟು ನಿಯಮಗಳನ್ನು ಹೇಳಿದೆ ನೋಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಈ ಒಂದು ಗೆಜ್ಜೆ ವಸ್ತ್ರನ ನೀವು ರೆಡಿ ಮಾಡಿ ಪ್ರತಿನಿತ್ಯ ನೀವು ದೇವರಿಗೆ ಒಂದು ಸಾವಿರ ತನಕ ಏರಿಸಿದ್ರೆ, ಒಂದು ಸಾ ಒಂದು ಸಾವಿರ ತನಕ ಏರಿಸಿದ್ರೆ ಒಂದು ಲಕ್ಷ ಆಗತ್ತೆ ನೋಡಿರಿ.
ಆವಾಗ ಚಾತುರ್ಮಾಸನೂ ಕೂಡ ಮುಗಿಯೋಕೆ ಬರುತ್ತೆ. ಉತ್ಥಾನ ದ್ವಾದಶಿವರೆಗೂ ಟೈಮ್ ಇರುತ್ತೆ. ಮಧ್ಯದಲ್ಲಿ ಮಿಸ್ ಆದವರು ಕೊನೆಗೆ ಅದು ಮುಗಿದಾದ್ಮೇಲೆ ಮತ್ತೆ ಎಕ್ಸ್ ಎಕ್ಸ್ಟೆನ್ಷನ್ ಮಾಡ್ಕೊಂಡಾದ್ರೂ ನೀವು ಮಾಡ್ಬೋದು. ಇಲ್ಲಾಂದರೆ ಮಿಕ್ಕಿರೋ ದಿನದಲ್ಲಿ ಹೆಚ್ಚೆಚ್ಚಿಗೆ ಮತ್ತು ಇದನ್ನೆಲ್ಲ ಹೆಚ್ಚೆಚ್ಚಿಗೆ ಮಾಡಿಕೊಂಡು ನೀವು ಕೂಡ ಮಾಡ್ಬೋದು ನೋಡಿರಿ ಈ ಥರ. ಮತ್ತು ಅರಿಶಿನ ಕುಂಕುಮ ಹಚ್ಚಿ ದೇವ್ರಿಗೆ ಏನು ಪೂಜೆ ಮಾಡ್ತೀರೋ ನೋಡ್ರಿ ಆ ಟೈಮಲ್ಲಿ ಏರಿಸೋದು. ಮತ್ತು ಲಕ್ಷ್ಮೀನಾರಾಯಣರ ಫೋಟೋ ಇಲ್ಲಪ್ಪ ಅಂತಂದ್ರೆ ನೀವು ತುಳಸಿಗೆ ದಿನಾಲೂ ಏರಿಸಿ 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 ಏನಪ್ಪ ಅಂದರೆ ಒಂದು ಲಕ್ಷ ಆಗುತ್ತೆ. ಇದು ಹದಿನೆಂಟು ಗೆಜ್ಜೆ ಇರುವಂಥದ್ದನ್ನು ಕೂಡಿಸಿ ಒಂದಂತಲೂ ಕನ್ಸಿಡರ್ ಮಾಡ್ಬೋದು, ಅಥವಾ ಮಧ್ಯೆ ಮಧ್ಯೆ ಒಂದೊಂದೇ ಕಾಣಿಸ್ತಾವಲ್ಲ ಕವಡೆ ಥರ, ಅದನ್ನಾದರೂ ನೀವು ಕೌಂಟ್ ಮಾಡ್ಬೋದು. ಒಂದೊಂದೇ ಕವಡೆ ಕೌಂಟ್ ಮಾಡಿದ್ರೆ ಬೆಟರ್, ಯಾಕಂದರೆ ಒಂದು ಸಾವಿರ ಆಗುತ್ತೆ, ಬೇಗನೆ ನಿಮ್ಮ ವ್ರತ ಫಲಿಸುತ್ತೆ ಅಂತಲೇ ಹೇಳ್ಬೋದು. ಮುಗಿತೈತಿ. ಸಂಕಲ್ಪ ಮಾಡಿ ನೀವು ಹಿಡೀರಿ. ಒಟ್ಟಿನಲ್ಲಿ ಬೆಳಗ್ಗೆ ಸ್ವಲ್ಪ ಮಾಡಿಕೊಂಡ್ರೆ ಒಳ್ಳೆಯದು. ಆಗಿಲ್ಲ ಅಂದರೂ ಕೂಡ ನೀವು ಊಟಕ್ಕಿಂತ ಮುಂಚೆ ಒಟ್ಟಿನಲ್ಲಿ ನೀವು ಇವನ್ನ ಮಾಡಿ ಇಟ್ಕೋಬೋದು ನೋಡಿರಿ. ಆ ನಂತರ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ರೆ ನೀವು ಬೆಳಗ್ಗೆ ಪೂಜೆ ಆದಮೇಲೆ ಇದನ್ನು ಏರ್ಸ್ಕೋಬೋದು ದೇವರಿಗೆ. ಇದೆಲ್ಲ ಆದಮೇಲೆ ದಾನ ಏನು ಇರುತ್ತೆ ಅಂತ ನೋಡೋದಾದ್ರೆ, ದಾನ ಅಂತ ಇದಕ್ಕೇನೂ ಇರಲ್ಲ. ಅಷ್ಟಕ್ಕೂ ನೀವು ಕೊಡಬೇಕು ಅಂತ ಅಂದಾಗ ನೀವು ಯಾರಿಗೆ ಆದ್ರೂ ವಸ್ತ್ರವನ್ನು ದಾನ ಮಾಡ್ಬೋದು. ಸ್ತ್ರೀ ಅಂದರೆ ಯಾರಿಗಾದರೂ ದಂಪತಿಗಳಿಗೆ ವಸ್ತ್ರದಾನ ಮಾಡ್ಬೋದು. ಮತ್ತು ಅದ್ರ ಜೊತೆಗೆ ಬಾಗಿನವನ್ನು ಕೂಡ ಕೊಡ್ಬೋದು, ಅವ್ರಿಗೆ ಊಟವನ್ನು ಮಾಡಿಸಿ. ಅದು ನಿಮಗೆ ಬಿಟ್ಟಿರುವಂಥದ್ದು ನೋಡಿರಿ. ನಮಸ್ಕಾರ ಮತ್ತು ಪ್ರದಕ್ಷಿಣೆ ಎಲ್ಲನೂ ಇರ್ತಾವೆ ನೋಡಿರಿ. ನಮಗೆ ಯಾವ್ದು ಸರಳ ಅನಿಸುತ್ತೆ, ನಮಗೆ ಯಾವ್ದು ಈಸಿ ಆಗುತ್ತೆ ಆ ಒಂದು ವ್ರತವನ್ನು ಈ ನಾಲ್ಕು ತಿಂಗಳು ಪೂರ್ತಿ ನಾವು ಮಾಡ್ಕೋಬೋದು. ಮತ್ತು ಚಾತುರ್ಮಾಸ ಮತ್ತು ಬತ್ತಿ ಅಂತಲೂ ಕೂಡ ಮಾಡ್ತಾರೆ. ರಂಗೋಲಿ ಕೂಡ ಇರುತ್ತೆ, ಅದು ರಂಗೋಲಿನೂ ಹಿಡಿಬೋದು, ಇದನ್ನು ಕೂಡ ಹಿಡಿಬೋದು ನೋಡಿರಿ. ಈಗ ರೌಂಡಾಗಿರೋ ನಾನು ಕಂಚುಕ ಅಂತೀವಿ ನೋಡಿರಿ, ವಸ್ತ್ರ ಅಂತೀವಲ್ಲ, ಆ ಕಡೆ ಈ ಕಡೆ ಅಂಟ್ಸೋಕೆ ಅವನ್ನ ಎರಡು ಯಾವ ಥರ ಮಾಡೋದಂತ ತೋರಿಸ್ತೀನಿ ನೋಡಿರಿ, ನೋಡ್ಕೊಳ್ರಿ. ನೀವು ದಿನಕ್ಕೆ ಒಂದು ಸಾವಿರ ಮಾಡಿದ್ರೆ ಮುಗಿತೈತಿ. ಮತ್ತು ತುಳಸಿಗೂ ಕೂಡ ಏರಿಸಿ ನೀವು ಪ್ರತಿ ದಿವಸ ಪ್ರತಿದಿನವೂ ನೋಡಿರಿ ಹೊಸದೇ ಏರಿಸ್ಬೇಕು, ಮತ್ತು ಹಿಂದಿನ ದಿನದ್ದು ತೆಗಿಬೇಕು. ಆ ನಂತರ ಕೊನೆಗೆ ಅವನ್ನೆಲ್ಲ ಸೇರಿಸಿ ನೀವು ಏನಪ್ಪ ಅಂದರೆ ದಾನವಾಗಿ ಕೊಡ್ಬೋದು. ಪ್ರತಿನಿತ್ಯನೂ ಹಾಕಬೇಕು ನೋಡಿರಿ. ಒಂದು ಗೆಜ್ಜೆ ಅಂತ ನೀವು ಕನ್ಸಿಡರ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಒಂದೊಂದು ಸಪ್ರೇಟಾಗಿ ಕನ್ಸಿಡರ್ ಮಾಡಿದ್ರೆ ಒಂದು ಲಕ್ಷ ಅಂದರೆ ದಿನಕ್ಕೆ ಒಂದು ಸಾವಿರನಾದರೂ ಮಾಡಬೇಕಾಗುತ್ತೆ ನೋಡಿರಿ. ಆ ಕಡೆ ಈ ಕಡೆ ತುದಿ ಐತೆ ನೋಡಿರಿ, ಆ ಕಡೆ ಎರಡೆರಡು ಎಳೆನ ನೀವು ಹಾಕಬೇಕು. ಮತ್ತು ರೌಂಡಾಗಿ ಒಂದು ಎರಡು ವಸ್ತ್ರವನ್ನು ಮಾಡಿಕೊಂಡು ಆ ಕಡೆ ಈ ಕಡೆ ಅದನ್ನ ಜಾಯಿಂಟ್ ಮಾಡಿ ಲಕ್ಷ್ಮೀನಾರಾಯಣರಿಗೆ ಸಮರ್ಪಿಸಿದರೆ ಭಾಳ ಶ್ರೇಷ್ಠ ನೋಡಿರಿ. ಈ ಥರ ಒಂದು gejje vastra ಮಾಡೋ ವಿಧಾನ ಮತ್ತು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿರಿ ಮಾಡೋ ವಿಧಾನ ಮತ್ತು ಅದ್ರ ಜೊತೆಗೆ ಏನಪ್ಪ ಅಂದ್ರೆ ನಿಯಮಗಳು ಕೂಡ ಇದರಲ್ಲಿ ಹೇಳಿದ್ದೀನಿ. ಈ ಒಂದು ಹತ್ತಿನ ತೊಗೊಂಡು ನೀವು ರೌಂಡಿಗೆ ಈ ಥರ ಮಾಡಿಕೊಂಡು ಮಾ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಹಾಲು, ಹಸಿ ಹಾಲು ಇರ್ತೇವೆ ನೋಡಿರಿ, ಅದನ್ನ ತೊಗೊಂಡು ಸ್ವಲ್ಪ ಮಾಡಿಟ್ಟು ಆರ್ಸಕ್ಕೆ ಬಿಡ್ಬೇಕು ಇದನ್ನು. ಆ ನಂತರ ಏರ್ಸೋಕೆ ಸರಿ ಹೋಗುತ್ತೆ, ಇಲ್ಲಾಂದರೆ ಹಸಿ ಹಸಿ ಇರುತ್ತೆ ನೋಡಿರಿ. ಈ ಥರ ಅದಕ್ಕೆ ಅಂಟಿಸ್ಕೋಬೇಕು. ನನ್ನ ಕೈ ಹಸಿಯಾಗಿರೋದ್ರಿಂದ ಅಂಟತೈತೆ.
ಈ ಥರ ಮಾಡ್ಕೋಬೇಕು ನೋಡಿರಿ, ಅತ್ಯಂತ ಸರಳ ಅಂತಲೇ ಹೇಳ್ಬೋದು. ನೀವು ಕೂಡ ಒಮ್ಮೆ ಪ್ರಯತ್ನ ಮಾಡಿರಿ. ಭಗವಂತನಿಗೆ ನಾವು ಮನೆಯಲ್ಲೇ ಈ ಥರ ಒಂದು ಮಾಡಿಟ್ಕೊಂಡು ನಾವು ಯೂಸ್ ಮಾಡೋದ್ರಿಂದ, ಹಚ್ಚೋದ್ರಿಂದ ಅತ್ಯಂತ ಶ್ರೇಷ್ಠ ಅಂತಲೇ ಹೇಳ್ಬೋದು. ಈ ಥರ ಎರಡು ಮಾಡಿಟ್ಕೊಳ್ರಿ, ಎರಡು ಕಡೆ ಒಂದೊಂದು ನೀವು ಅಂಟಿಸ್ರಿ. ಸೋಮವಾರ ಅಮಾವಾಸ್ಯೆ ಇಂಥ ಟೈಮಲ್ಲಿ, ಗ್ರಹಣ ಇಂಥ ಟೈಮಲ್ಲಿ ಮಾಡೋಂಗಿಲ್ಲ ನೋಡಿರಿ. ಮೊದಲೇ ಮಾಡಿ ಇಟ್ಕೊಳ್ಳೋದು, ಮೊದಲೇ ಮಾಡಿ ಇಟ್ಕೊಂಡ್ರೆ ಆಗುತ್ತೆ. ಮತ್ತು ನೀವು ಚಾತುರ್ಮಾಸ ಅಲ್ದನ ಬೇರೆ ಟೈಮಲ್ಲಿ ಕೂಡ ಈ ಒಂದು ವ್ರತವನ್ನು ಹಿಡಿಬೋದು. ಒಂದು ದಿನಕ್ಕೆ ನೀವು ಈ ಥರ ಮಾಡ್ಕೊಂಡು ಹೋದರೆ ಆಗುತ್ತೆ. ನೀವು ಈ ಮುಗು ಮಾಸದಲ್ಲಿ ಮುಗಿಲಿಲ್ಲ ಅಂದ್ರೂ ನೀವು ಆಮೇಲೆ ಆದರೂ ಮುಗಿಸ್ಕೋಬೋದು ನೋಡಿರಿ. ಈ ಥರ ಎರಡು ಕಡೆನೂ ಆ ಥರ ಹಾಕಿ ಹಚ್ಚಿ ಮತ್ತು ಅದಕ್ಕೆ ಅರಿಶಿನ ಕುಂಕುಮವನ್ನು ಇದು ಮಾಡ್ಕೋಬೇಕು ನೋಡಿರಿ. ಮುಗಿದ ಮೇಲೆ ಯಾವ ಥರ ಆಗುತ್ತಂತ ವಿಡಿಯೋನ ನೋಡಿರಿ, ಪೂರ್ತಿಯಾಗಿ ಗೊತ್ತಾಗುತ್ತೆ. ಈ ಥರ ನಾವು ದೇವರಿಗೆ ಸಮರ್ಪಣೆ ಮಾಡಿದ್ರೆ ಒಳ್ಳೇದು ನೋಡಿರಿ. ಅದರ ನಿಯಮಗಳು ಏನೇನೈತಿ ಮತ್ತು ಯಾವ ಥರ ನಾವು ಲಕ್ಷ ಗೆಜ್ಜೆ ವಸ್ತ್ರವನ್ನು ಮಾಡಬೇಕು, ಮತ್ತು ಯಾವ್ಯಾವಾಗ ಮಾಡಬೇಕು, ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ಣ ತೋರಿಸಿದ್ದೀನಿ ನೋಡಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ gejje vastra ಅಂತ. ಮನೆಯಲ್ಲಿ ನಾವು ಮಾಡಿದ್ರೆ ಚೆನ್ನಾಗಿರುತ್ತೆ. ಇದಕ್ಕಿಂತ ಸಣ್ಣನೂ ಮಾಡ್ಕೋಬೋದು ನೀವು, ಮತ್ತು ಇನ್ನೂ ಸ್ವಲ್ಪ ದೊಡ್ಡದಾಗಿನೂ ಮಾಡಬಹುದು. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೇಗಾಗಿದೆ ಅಂತ ಕಮೆಂಟ್ ಹಾಕಿರಿ. ಮತ್ತು ಹಿಡಿಯೋರಿದ್ದರೆ ಹಿಡೀರಿ. ಈ ಥರ ಲಕ್ಷ ಗೆಜ್ಜೆ ವಸ್ತ್ರ ವ್ರತವನ್ನು ಹಿಡಿದು ಐದು ವರ್ಷ ಮಾಡ್ಬೇಕು ನೋಡಿರಿ. ಈ ಒಂದು ವ್ರತವನ್ನು ಐದು ವರ್ಷ ಮಾಡಿ ಮುಗಿಸ್ಬೇಕು. ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತು ನಾನು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ರಂಗೋಲಿ ವಿಡಿಯೋ ಕೂಡ ಇದ್ದಾವೆ ನೋಡಿ, ಚೆಕ್ ಮಾಡಿ ಚಾತುರ್ಮಾಸದ್ದು. ಮತ್ತು ಕೆಲವೊಂದು ವಿಡಿಯೋ ಆದಷ್ಟು ಹಾಕ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.